ಕೊಡಮಾಡುವ ಬಹಳ ಅಪರೂಪದ ಪ್ರಶಸ್ತಿ ವಿಶೇಷವಾಗಿ ಸಮಾಜ ಕಾರ್ಯಕ್ಕೆ ನೀಡ್ತಾ ಇರೋದು, ಸಮಾಜ ಕಾರ್ಯವನ್ನು ಗುರುತಿಸಿ ನೀಡ್ತಾ ಇರೋದು ಬಹಳ ಖುಷಿ ಕೊಟ್ಟಿದೆ. ಈ ಗೌರವವನ್ನು ತಲೆ ಮೇಲೆ ಹೊತ್ಕೊಂಡು ತಗೊಂಡಿದ್ದೀರಿ. ಕಳೆದ ಇಪ್ಪತ್ತೈದು ವರ್ಷಗಳು ಸುದೀರ್ಘವಾದ ವರ್ಷಗಳೇ. ಇಪ್ಪತ್ತೈದು ವರ್ಷಗಳು ಆ ಬಡತನ ರೇಖೆಗಿಂತ ಕೆಳಗಿರುವ ವಿದ್ಯಾರ್ಥಿಗಳ ಸಮೂಹವನ್ನು ಇಟ್ಕೊಂಡು ಇಡೀ ಸಮಾಜವನ್ನು ತಿದ್ದುವ ಕೆಲಸ ಅಷ್ಟು ಸುಲಭದ್ದಾಗಿರಲಿಲ್ಲ. ಶಿವಮೊಗ್ಗದಲ್ಲಿ ಸಾಕಷ್ಟು ಕೆಲಸಗಳನ್ನು, ಕರ್ನಾಟಕದಲ್ಲಿ ಸಾಕಷ್ಟು ಕೆಲಸಗಳನ್ನು, ಭಾರತ ದೇಶದಲ್ಲಿ ಸಾಕಷ್ಟು ಕೆಲಸಗಳನ್ನು ಸಮನ್ವಯ ಟ್ರಸ್ಟ್ ಮಾಡಿದೆ. ಈಗಾಗಲೇ ಸಮನ್ವಯ ಟ್ರಸ್ಟಿಗೆ ರಾಷ್ಟ್ರಪತಿಗಳು ಕೊಡಮಾಡುವ ಸಾಮಾಜಿಕ ಸೇವಾ ಪ್ರಶಸ್ತಿ ಈಗಾಗಲೇ ದೊರಕಿದೆ. ರಾಜ್ಯ ಪ್ರಶಸ್ತಿ, ರಾಜ್ಯ ಪುರಸ್ಕಾರ, ರಾಜ್ಯಪಾಲರೇ ಕೊಡಮಾಡುವ ಎರಡು ಬಾರಿ ಪ್ರಶಸ್ತಿ ಸಮನ್ವಯಕ್ಕೆ ದೊರಕಿದೆ. ಅದಕ್ಕಿಂತಲೂ ಹೆಚ್ಚು ಸಮಾಜ ಕೊಡುವಂಥ ಪ್ರಶಸ್ತಿ ಬಹಳ ದೊಡ್ಡದು. ಅಂಥ ಪ್ರಶಸ್ತಿ, ಅಧಿಕವಾಗಿರುವ ಪ್ರಶಸ್ತಿ, ಕಣ್ಣನ್ ಮಾಮ ಅವರು ಹೇಳುವ ಭಾಷೆಯ ಬಳಕೆಯ ಆ ಪದ, ಅಧಿಕವಾಗಿ ಕೊಡುವ, ಅಧಿಕವಾದ ಮಳೆಯ ಥರದ ಪ್ರಶಸ್ತಿ ಇದು ನಮ್ಮ ಸಮನ್ವಯಕ್ಕೆ ಸಂದಿದೆ. ಈ ಎಲ್ ಈ ಪ್ರಶಸ್ತಿಯನ್ನು ನಮ್ಮ ಸಮನ್ವಯದ ಸ್ವಯಂ ಸೇವಕರು ಏನೂ ಅಪೇಕ್ಷೆ ಪಡದೆ, ಐದು ಸಾವಿರಕ್ಕೂ ಹೆಚ್ಚು ಜನ ಸ್ವಯಂ ಸೇವಕರು ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಈಗಾಗಲೇ ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಬಹಳ ದೊಡ್ಡ ಬದಲಾವಣೆಯನ್ನು ತಂದವರು ನಮ್ಮ ಸಮನ್ವಯ ಸಂಸ್ಥೆಯ ಮಕ್ಕಳು. ಅವರೆಲ್ಲರೂ ಕೂಡ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾತಿ, ಧರ್ಮ, ಊರು, ಕೇರಿ, ಬಣ್ಣ ಇವೆಲ್ಲವನ್ನು ಬಿಟ್ಟು ಸಂಸ್ಥೆ ಕಟ್ಟಿದ್ವಿ ಇಪ್ಪತ್ತೈದು ವರ್ಷಗಳ ಹಿಂದೆ.